Friends, welcome back to my YouTube channel. ಇದು ಬಂದು ಶುಕ್ರವಾರದ ವ್ಲಾಗು. ಶುಕ್ರವಾರ ವಾರ. ಸೊ ಚಳಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ. ಇಲ್ಲ ಅಂದಿದ್ರೆ ನಾನು ಚಾಮುಂಡಿ ಬೆಟ್ಟಕ್ಕೆ ಬೆಳಗಿನ ಜಾವನೇ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾ ಇದೆ. ನೋಡೋಣ, ಮಧ್ಯಾಹ್ನ ಫ್ರೀ ಆದರೆ ಹೋಗೋಣ ಅಂಥೇಳಿ, ಸೊ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀನಿ. ಇನ್ನು ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಎಲ್ರಿಗೂ ತಿಂಡಿ ಅಂತೇಳಿ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ರೆಡಿ ಮಾಡಿ, ಸೊ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ಆಫೀಸ್ಗೆ ಅಂತೇಳಿ ರೆಡಿಯಾಗಿ ಹೊರಟಿದ್ದೀನಿ. ಇನ್ನು ಸಾಧ್ಯವಾದರೆ, ಟೈಮ್ ಇದ್ದರೆ ಗ್ರ್ಯಾಂಡ್ ಸಿರಿಯನ್ ಹೋಟೆಲ್ಗೆ ಒಂದು ರೌಂಡ್ ಹೋಗಬೇಕು. ಏಕೆಂದರೆ ನಿನ್ನೆಯಿಂದ ಅಲ್ಲಿ ಎಲ್ರಿಗೂ ಒಂದು ಟ್ರೈನಿಂಗ್ ಸೆಕ್ಷನ್ ಸ್ಟಾರ್ಟ್ ಆಗಿದೆ. ಅವರೆಲ್ಲರನ್ನೂ ಮಾತಾಡಿಸ್ಕೊಂಡು ಸೊ ಅಲ್ಲಿಂದ ಆಫೀಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅವರೇನಾದರೂ ಅಲ್ಲಿ ಟ್ರೈನಿಂಗ್ ಸೆಕ್ಷನ್ ಸ್ಟಾರ್ಟ್ ಮಾಡಿದರೆ ಸೊ ಹೋಗೋಕ್ಕಾಗಲ್ಲ, ಆಫೀಸ್ಗೆ ಬರಬೇಕು. ಅಲ್ಲೇ ಎಲ್ಲರೂ ಆಲ್ರೆಡಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ನಾನು ಗ್ರ್ಯಾಂಡ್ ಸಿರಿಯನ್ಗೆ ಹೋಗಲಿಲ್ಲ, ಡೈರೆಕ್ಟ್ ಆಫೀಸ್ಗೆ ಬಂದೆ. ಇನ್ನು ನಾಳೆ ನಮ್ಮ ಒಂದು ಸಿ ಒ ಪಿ ಇದೆ. ಸಿ ಒ ಪಿಗೆ ಎಲ್ಲ ರೆಡಿ ಮಾಡ್ಕೋಬೇಕು, ಸೊ ಎಲ್ಲರಿಗೂ ಫಾಲೋಅಪ್ ಮಾಡಬೇಕು ಅಂತೇಳಿ ಇವತ್ತು ಫುಲ್ಲು ಫಾಲೋಅಪಿಂಗೇ ಆಯಿತು. ಇನ್ನು ಮಧ್ಯಾಹ್ನ ಊಟನೂ ಆಫೀಸಲ್ಲೇ ಆಯಿತು. ನಂತರನೇ ಇನ್ನು ಆ ಸಿ ಒ ಪಿಗೆ ಇನ್ವೈಟ್ ಮಾಡೋದಕ್ಕೆ ಅಂತಲೇ ತುಂಬ ಜನ ಎಲ್ಲರೂ ಫಾಲೋಅಪ್ ಮಾಡ್ತಾಯಿದ್ರು. ಇನ್ನು ನಾನು ನನ್ನ ಒಂದು ಕೆಲಸ ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಟೆ. ಸೊ ಹೊರಡೋಕ್ಕಿಂತ ಮುಂಚೆ ಸೊ ನನಗೆ ಒಂದು ಕಾಲ್ ಬಂತು. ಭಾನುವಾರ ನಮ್ಮದು ಕೋಪರೇಟಿವ್ ಬ್ಯಾಂಕದು ಎಲೆಕ್ಷನ್ ಇದೆ, ಸೊ ಅಲ್ಲಿಗೆ ಸಂಬಂಧಪಟ್ಟಾಗೆ ಕೆಲವೊಂದು ಗಿಫ್ಟ್ ಹ್ಯಾಂಪರ್ಗಳನ್ನ ಕೊಡ್ತಾ ಇದ್ದಾರೆ ಅಂಥೇಳಿ. ಇನ್ನು ಅಲ್ಲಿ ಟೋಕನ್ ಎಲ್ಲ ಇಸ್ಕೊಂಡು ಮನೆಗೆ ಬಂದೆ. ಇನ್ನು ಮನೇಲಿ ಬಂದಮೇಲೆ ಗೊತ್ತಾಯಿತು ಒಂದು ಊಟಕ್ಕೆ ಹೋಗಬೇಕು ಅಂತೇಳಿ. ಇವ್ರದ್ದು ಒಂದು ತಿಂಗಳ ತಿಥಿ ಇತ್ತು. ಸೊ ಹನ್ನೊಂದು ದಿನದಕ್ಕೂ ಹೇಳ್ತಾಯಿದ್ರು, ಲಾಸ್ಟ್ ಮಂತೂ ಹೇಳಿದರು, ಬಟ್ ನನಗೆ ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ ಅಂಥೇಳಿ ಈ ಸಲ ಹೋಗೋಣ ಅಂಥೇಳಿ ಹೇಗಿದ್ರು ಗಿಫ್ಟು ಇಸ್ಕೊಳ್ಳೋದಕ್ಕೆ ಅಂತ ಮನೆಗೆ ಬಂದಿದ್ದೆ. ಸರಿ ಅಂತೇಳಿ ಕೂಪನೆಲ್ಲ ಮನೆಗೆ ಕೊಟ್ಟು ಸೊ ಊಟಕ್ಕೆ ಅಂತ ಬಂದೆ. ಸೊ ನಾನು ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಮುಗ್ದಿತ್ತು. non veg special ಒಂದು ಅಡುಗೆ. ಊಟಕ್ಕೆಲ್ಲ ಆಲ್ರೆಡಿ ರೆಡಿ ಮಾಡಿ ಎಲ್ಲರನ್ನೂ ಕೂರಿಸ್ತಾ ಇದ್ರು. ಇನ್ನು ನಾನು ಹೋಗಿದ್ದು ಅಷ್ಟರಲ್ಲಿ ಆಲ್ರೆಡಿ ಎರಡು ಪಂಕ್ತಿ ಊಟ ಕೂಡ ಆಗಿತ್ತು. ಸರಿ, ಇನ್ನೇನು ಟೈಮ್ ಆಗಿತ್ತಲ್ಲ ಅಂಥೇಳಿ ನಾನು ಮತ್ತೆ ಗಿಫ್ಟ್ ಇಸ್ಕೊಳ್ಳೋಕ್ಕೆ ಹೋಗಬೇಕಿತ್ತು. ಟೋಕನ್ ಮಾತ್ರ ಕೊಟ್ಟಿದ್ದರು, ಇನ್ನು ಗಿಫ್ಟ್ಗಳು ಏನೂ ಕೊಟ್ಟಿರಲಿಲ್ಲ, ಈಸ್ಕೋಬೇಕಿತ್ತು. ಸರಿ ಅಂತೇಳಿ ಊಟ ಮಾಡಿಕೊಂಡು ನಿಧಾನಕ್ಕೆ ಹೋಗೋಣ ಅಂಥೇಳಿ ಊಟಕ್ಕೆ ಅಂತ ನಾನು ಕೂತೆ. ಸೊ ಫಸ್ಟಿಗೆ ಗೀ ರೈಸು, ಬಿಸಿ ಬಿಸಿ ಗೀ ರೈಸು, ಸೌತೆಕಾಯಿ, ನಿಂಬೆಹಣ್ಣು, ಉಪ್ಪು. ಗೀ ರೈಸ್ ಅಂತೂ ಗಮ್ಮಂತ ಸ್ಮೆಲ್ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಇನ್ನು ನಮಗೆ ಗೊತ್ತಿರೋರೇ ತುಂಬ ಎರಡು ಮೂರು ಸಲ ಫೋನ್ ಮಾಡಿದರು. ಸೊ ಹಾಗಾಗಿ ಹೋಗೋಣ ಅಂತೇಳಿ ಬಂದೆ. ಇನ್ನು ನನ್ನ ಜೊತೆಗೆ ಎಲ್ಲರೂ ಊಟಕ್ಕೆ ಕೂಡ ಕೂತ್ಕೊಂಡ್ರು. ಇನ್ನು ಗೀ ರೈಸ್ ಆದಮೇಲೆ ಮೊಸರು ಚಟ್ನಿ, ಅದಂತೂ ಒಳ್ಳೆ ಕಾಂಬಿನೇಷನ್ನು, ಇರಲೇಬೇಕು. ಎಲ್ಲ ಅಡುಗೆನೂ ಇವರು ಮನೇಲೇ ಮಾಡಿರೋದು ಅಂತ ಹೇಳ್ತಾಯಿದ್ರು. ಸೊ ಇನ್ನು ಅದಾದಮೇಲೆ ಸ್ವೀಟು, ಸೀಮೆ ಅಕ್ಕಿ ಮತ್ತು ಶಾವಿಗೆ ಯೂಸ್ ಮಾಡಿ ಹಾಲು ಹಾಕಿ ಮಾಡಿರುವಂಥ ಸ್ವೀಟು. ಸ್ವಲ್ಪ ಅದು ಗಟ್ಟಿಯಾಗಿದೆ, ಸೊ ತೆಳ್ಳು ಕೂಡ ಮಾಡ್ಬೋದು. ಅಂದರೆ ಅದು ಮಾಡಿಟ್ರೆ ಏನಾಗುತ್ತೆ, ಆರಿದ ತಕ್ಷಣ ಈ ಥರ ಗಟ್ಟಿ ಆಗಿಬಿಡತ್ತೆ. ಇನ್ನು ಅದಾದಮೇಲೆ ನೆಕ್ಸ್ಟು ಗೀ ರೈಸ್ಗೆ ಅಂತೇಳಿ ಸಾಂಬಾರು ಮಾಡಿದ್ದಾರೆ.
ಗೀ ರೈಸ್ ಹಾಗೆ ತಿನ್ಬೋದಿತ್ತು, ಚೆನ್ನಾಗಿತ್ತು. ಟೇಸ್ಟ್ ಕೂಡ ನೋಡಿದೆ. ಹೋಮ್ ಮೇಡ್ ಆದ್ದರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಾರು ಬರೋಕ್ಕಿಂತ ಮುಂಚೆ ಚಿಕನ್ ಚಾಪ್ಸು. ಸೊ ಸಾಂಬಾರಿಗಿಂತ ನನಗೆ ಚಿಕನ್ ಚಾಪ್ಸ್ ಜೊತೆಗೆ ಗೀ ರೈಸ್ ತಿನ್ನೋಕ್ಕೆ ಇಷ್ಟ. ಹಾಗಾಗಿ ಸ್ವಲ್ಪ ಅಲ್ಲೇ ಗ್ರೇವಿ ಹಾಕಿದ್ರಲ್ಲ, ಸೊ ಅದರಲ್ಲೇ ತಿನ್ನೋಣ ಅಂತೇಳಿ ಅದರಲ್ಲೇ ತಿಂತಾಯಿದ್ದೆ. ಅದಾದಮೇಲೆ ಸಾರು ಕೂಡ ಬಂತು. ಫುಲ್ಲು ಬಿಸಿ ಬಿಸಿ ಮಟನ್ ಸಾಂಬಾರು, ಗೀ ರೈಸು, ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ಊಟ. ಊಟ ಆದಮೇಲಂತೂ ಚೆನ್ನಾಗಿ ನಿದ್ದೆ ಬರುತ್ತೆ. ಈ ಥರ ಊಟ ಮಾಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಇನ್ನು ಮಧ್ಯಾಹ್ನನೇ ಬಂದಿದ್ದೀನಿ ಆಫೀಸಿಂದ. ನಿನ್ನೆ ಇವತ್ತು ಎಲ್ಲ ಫುಲ್ ಫಾಲೋಅಪ್ ಹಿಂಗೇನೆ ಆಫೀಸಲ್ಲಿ. ನಾಳೆ ಸಿ ಒ ಪಿ ಇರೋದಕ್ಕೆ ಸೊ ಮನೆಯಲ್ಲೇ ಫಾಲೋಅಪ್ ಮಾಡ್ಕೋಬೋದಲ್ಲ ಅಂಥೇಳಿ ನಾನು ಹಾಗೆ ಮನೆಗೆ ಎಲ್ಲ ನನ್ನ ಒಂದು ಇಂಪಾರ್ಟೆಂಟ್ ಏನು ಡಾಕ್ಯುಮೆಂಟ್ಸ್ ಇತ್ತೆಲ್ಲ ತೊಗೊಂಡು ಮನೆಗೆ ಬಂದೆ ಫಾಲೋಅಪ್ ಮಾಡೋಣ ಅಂಥೇಳಿ. ಇನ್ನು ಊಟ ಆದಮೇಲೆ ಎಲ್ಲರಿಗೂ ಸ್ವಲ್ಪ ಫಾಲೋಅಪ್ ಮಾಡಬೇಕು. ಇನ್ನು ಈ ಥರ ಒಳ್ಳೆ ಊಟ ಮುಗಿಸ್ಕೊಂಡ್ರೆ ಫಾಲೋಅಪ್ ಮಾಡೋದಕ್ಕಾಗಲ್ಲ, ಎಲ್ಲ ಫುಲ್ ನಿದ್ದೆ. ಇನ್ನು ಗೀ ರೈಸ್ ಆದಮೇಲೆ ಚಿಕನು, ಮಟನ್ ಸಾರು, ಮೊಟ್ಟೆ ಎಲ್ಲ ಚೆನ್ನಾಗಿ ಊಟ ಆಯಿತು. ಊಟ ಆದಮೇಲೆ ಮನೆಗೆ ಬಂದೆ. ಕೂಪನ್ಗಳು ಕೊಟ್ಟಿದ್ದರು, ಗಿಫ್ಟ್ಗಳೆಲ್ಲ ಇಸ್ಕೊಂಬಂದು ಇಟ್ಟಿದ್ದರು. ತುಂಬಾ ಗಿಫ್ಟ್ಸ್ ಬಂದಿದೆ ನೋಡಿ. ಯಾರೋ ಸೀರೆನೂ ಕೊಟ್ಟಿದ್ದಾರೆ, ತಟ್ಟೆ ಬಾಕ್ಸ್ಗಳು. ತಟ್ಟೆದ್ರಲ್ಲೇ ಎರಡು ಮೂರು ವೆರೈಟಿ ತಟ್ಟೆಗಳು ಬಂದಿದೆ. ಇದು ಸ್ವಲ್ಪ ಹಗಲ ಆಯಿತು ತಟ್ಟೆ, ಇದು ಊಟ ಮಾಡೋದಕ್ಕೂ ಯೂಸ್ ಆಗಲ್ಲ. ನೋಡಿ, ಬಾಕ್ಸ್ಗಳಂತೂ ಸಖತ್ತಾಗಿದೆ. ಹಾಟ್ ಬಾಕ್ಸು, ಚಿಕ್ಕ ಹಾಟ್ ಬಾಕ್ಸು, ದೊಡ್ಡ ಹಾಟ್ ಬಾಕ್ಸು, ಸುಮಾರು ವೆರೈಟೀಸ್ ತಟ್ಟೆಗಳು ಬಂದಿದೆ. ತಟ್ಟೆ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಊಟಕ್ಕೆ ತಟ್ಟೆಗಳು ಇದೆ, ಮತ್ತು ತಿಂಡಿಗೂ ಕೂಡ ಪ್ಲೇಟ್ಸ್ಗಳು ತುಂಬ ಚೆನ್ನಾಗಿದೆ. ಅವರ ಅವರ ಒಂದು I D ಅಂದರೆ ಚಿಹ್ನೆ ಏನಿದೆ ಆ ಚಿಹ್ನೆ ಮೇಲೆ ಅವ್ರ ಹೆಸ್ರು ಹಾಕಿ ಮತ್ತು ಅವರ ಕ್ರಮ ಸಂಖ್ಯೆ ಹಾಕಿ ಪ್ರತಿಯೊಂದು ಐಟಮ್ಸ್ ಮೇಲೂ ಕೊಟ್ಟಿದ್ದಾರೆ. ಸುಮಾರು ನಾವು ಈ ಒಂದು ಬ್ಯಾಂಕಲ್ಲಿ ಹೇಗೆ ಅಂದರೆ ಒಂದು ಹೋಟಲ್ಲ, ಆ್ಯಕ್ಚುಲಿ ಒಬ್ಬರಿಗೆ ಟ್ವೆಲ್ ಹೋಟ್ ಹಾಕ್ಬೋದು. ಅಂದರೆ ಒಬ್ಬ ಮೆಂಬರ್ಸು ಹನ್ನೆರಡು ಜನಕ್ಕೆ ಹೋಟ್ ಮಾಡ್ಬೋದು. ಸೊ ಹಾಗಾಗಿ ಸುಮಾರು ಗಿಫ್ಟ್ಸ್ಗಳು ಕೂಡ ಬಂದಿದೆ. ಕ್ಯಾರಿಯರ್ ಅಂತೂ ಸಖತ್ತಾಗಿದೆ. ಹಾಟ್ ಬಾಕ್ಸ್ ಎರಡು ರೀತಿ ಇದೆ, ಒಂದು ದೊಡ್ಡದು, ಒಂದು ಚಿಕ್ಕದು. ನೋಡಿ ತಟ್ಟೆಗಳು, ದೊಡ್ಡ ದೊಡ್ಡ ತಟ್ಟೆಗಳು, ಥರ ಬೇಸನ್ ಟೈಪು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಈ ಸಲ ಅಂತೂ ತುಂಬಾ ಗಿಫ್ಟ್ ಬಂದಿದೆ. ನೋಡೋಣ, ಎಲ್ಲ ಸೆಲೆಕ್ಟ್ ಮಾಡಿ ಯಾರು ಆ ಟ್ವೆಲ್ ಮೆಂಬರ್ಸು, ಇಂಪಾರ್ಟೆಂಟ್ ಟ್ವೆಲ್ ಮೆಂಬರ್ಸ್ಗೆ ವರ್ಗಗಳ ಬೇರೆ ಬೇರೆ ವರ್ಗಗಳಿರುತ್ತೆ, ಅದನ್ನೆಲ್ಲ ನೋಡಿ ವೋಟ್ ಮಾಡಬೇಕು. ನೋಡೋಣ, ಸಂಡೇ ಎಲ್ಲರಿಗೂ ಯಾರ್ಯಾರಿಗಾಗತ್ತೆ ವೋಟ್ ಮಾಡೋಣ.